ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತೇಳಿ ತುಂಬ ಹೋಪ್ಸ್ ಇದೆ ನನಗೆ. ಆಗಾಗ ಸಣ್ಣ ಪುಟ್ಟ ಒಂದು ಮೆಡಿಕಲಿ ನಮ್ಮ ಮನೆ ಒಳಗಡೆ ಅಂದರೆ ಅಂಗಳದಲ್ಲಿರುವಂತಹ ಮೆಡಿಸಿನ್ ಬಗ್ಗೆ ಇತ್ತೀಚೆಗೆ ಹೇಳ್ತಿದ್ದೆ ನಾನು. ಇದು ವಿಡಿಯೋ ಕೂಡ ಅದೇ ಒಂದು ವಿಷಯದ ಬಗ್ಗೆ. ನೀವು ತುಂಬ ಜನ ಹೆಣ್ಮಕ್ಳಿಗೆ ಇತ್ತೀಚೆಗೆ ಪೀರಿಯಡ್ಸ್ ಕರೆಕ್ಟಾಗಿ ಆಗ್ತಾ ಇಲ್ಲ, ಅಥವಾ ಬಿಳಿ ಸೆರಗಿನ ರೋಗ ಇರ್ಬೋದು, ಜಾಸ್ತಿ ರಕ್ತಸ್ರಾವ ಆಗ್ತಾ ಇರ್ಬೋದು, ಅಥವಾ ಪೀರಿಯಡ್ಸು ಮುಂದೆ ಹೋಗೋದು ಹಿಂದೆ ಹೋಗೋದು, ಇಲ್ಲ ಒಂದು ಐದಾರು ತಿಂಗಳು ಆಗದೆ ಇರುವಂಥದ್ದು, ಇಂಥದ್ದೆಲ್ಲ ಆಗ್ತಾ ಇದೆ. ಇದಕ್ಕೆ ಕಾರಣ ನಾನು ತುಂಬ ಹೇಳೋಕೆ ಹೋಗೋದಿಲ್ಲ. ಸ್ಪರ್ಧಾತ್ಮಕ ಒಂದು ಯುಗ ಅಂತ ಹೇಳಿ ಬಂದಾಗ ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗ್ತಾರೆ. ಕೆಲ್ಸಕ್ಕೆ ಹೋದ ನಂತರ ಸ್ಟ್ರೆಸ್ ಖಂಡಿತ ಆಗುತ್ತೆ. ಅದಕ್ಕೆ ತಕ್ಕಂತಹ ಒಂದು ಹೆಣ್ಣು ಮಕ್ಕಳಲ್ಲೇ ಇರುವಂಥ ಒಂದು ಇನ್ನೋಸೆನ್ಸ್ ಇದೆಯಲ್ಲ, ಇದು ಸತ್ತೋಗ್ಬಿಡುತ್ತೆ. ಇನ್ನೋಸೆನ್ಸಿಗಳನ್ನು ವಾಪಸ್ ತರಲಿಕ್ಕೆ ನಮಗಂತೂ ಖಂಡಿತ ಸಾಧ್ಯ ಇಲ್ಲ, ಇಂದಿನ ಜಗದಲ್ಲಿ ಸಾಧ್ಯ ಇಲ್ಲ. ಇನ್ನೋಸೆನ್ಸ್ ಇದ್ರೂ ಕೂಡ ಜನ ಏನು ಹೇಳ್ತಾರೆ ಅಂತ ಹೇಳಿದರೆ, ಬೇಕಂತ ನಾಟಕ ಆಡ್ತಿದ್ದಾಳೆ, ಓವರ್ ಆ್ಯಕ್ಟಿಂಗ್ ಮಾಡ್ತಿದ್ದಾಳೆ ಅಂತೇಳಿ ಖಂಡಿತ ಹೇಳ್ತಾರೆ. ಅವರ ಕಷ್ಟಪಟ್ಟ ಲೈಫ್ ಇರ್ಬೋದು, ಯಾವುದನ್ನು ಹೇಳೋದಿಲ್ಲ. ಅದಕ್ಕೆ ನಮ್ಮ ನಮ್ಮಲ್ಲಿ ಏನು ಬದಲಾವಣೆ ಮಾಡ್ಕೊಳ್ಬೋದು ಅಥವಾ ಅದಕ್ಕೊಂದು ಸಾಲು ನಾವೇನು ಕಂಡುಹಿಡ್ಕೊಳ್ಬೋದು ಅಂತ ಮಾತ್ರ ಹೆಣ್ಮಕ್ಳು ಯೋಚನೆ ಮಾಡ್ಬೋದು. ಸೊ ಹೆಣ್ಮಕ್ಳು, ಇದು ನಿಮಗೋಸ್ಕರ. ಈ ಪೀರಿಯಡ್ಸ್ ನಿಮಗೆ ಆ ಟೈಮಲ್ಲಿ ಬಿಳಿ ಸೆರಗು ಜಾಸ್ತಿ ಆಯಿತು, ಅಥವಾ ಹೊಟ್ಟೆ ನೋವು ಇರ್ಬೋದು, ಗ್ಯಾಸ್ಟ್ರಿಕ್ ಟ್ರಬಲ್ಸ್ಗಳಿರ್ಬೋದು, ಇದೆಲ್ಲ ಶುರು ಆಯಿತು ಅಂತ ಹೇಳಿದರೆ, ಇದು ನೋಡಿ, ಈ ಗಿಡ ಸುಗಂಧಿ ಗಿಡ ಅಂತ ಹೇಳ್ತಾರೆ. ಈ ಗಿಡದ ಬೇರು ಅಥವಾ ಕಾಂಡ ಭಾಗ ಅಂತ ಏನು ಹೇಳ್ತೇವಲ್ಲ, ಬೇರು ಈ ರೀತಿ ಇದೆ ನೋಡಿ, ಅದು ಈ ರೀತಿ ಬರುತ್ತೆ ಬೇರು, ಕಾಣ್ತಾ ಇದೆ ಅಂತೇಳಿ ಅನ್ಕೊಳ್ತೇನೆ. ಇದನ್ನ ತೊಳೆದು ದನದ ಹಾಲು ಸಿಕ್ಕಿದ್ರೆ ತುಂಬಾ ಒಳ್ಳೇದು. ಸಪೋಸ್ ದನದ ಹಾಲು ಸಿಕ್ಕಿಲ್ಲ ಅಂತ ಹೇಳಿದ್ರೆ ಯಾವ್ದಾದ್ರೂ ಹಾಲಲ್ಲಿ ಬೆಳಿಗ್ಗೆ ದಿನ ಬೆಳಿಗ್ಗೆ ಪ್ರತಿದಿನ ಬೆಳಿಗ್ಗೆ ನೆನ್ಪಿಟ್ಕೊಳ್ಳಿ ಇದನ್ನ, ಬೆಳಿಗ್ಗೆ ಹಸಿದ ಹೊಟ್ಟೆಯಲ್ಲಿ ಕುಡಿದು ನೋಡಿ, ಒಂದು ಇಪ್ಪತ್ತೊಂದು ದಿನ ಮಾಡಿ ನೋಡಿ, ನಿಮಗೆ ಖಂಡಿತ ಇದರ ರಿಸಲ್ಟ್ ಖಂಡಿತ ಸಿಗುತ್ತೆ. ಜೊತೆಗೆ ಇದರಲ್ಲಿ ಪಿಂಪಲ್ಸ್ ಆಗೋದಿಲ್ಲ, ಆ ಹೇರ್ ಫಾಲ್ ಕಡಿಮೆ ಆಗುತ್ತೆ, ಆ ಸ್ಕಿನ್ನಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ರೆ ಅದು ಸಹ ಕಡಿಮೆ ಆಗುತ್ತೆ, ರಕ್ತ ಶುದ್ಧಿ ಆಗುತ್ತೆ. ತುಂಬ ಫೆಸಿಲಿಟೀಸ್ ಇರುವಂತಹ ಒಂದು ಮೆಡಿಸಿನ್ ಇದು. ಮೆಡಿಸಿನ್ ಅಂತ ನಾನು ಹೇಳೋದಿಲ್ಲ, ಗಾಂಟಿ ಅಂತ ಹೇಳ್ಬೋದು. ಅಂದರೆ ಸಸ್ಯಜನ್ಯವಾದಂತಹ ಒಂದು ಔಷಧ ಅಂತ ಹೇಳ್ಬೋದು. ಜೊತೆಗೆ ಇದರಲ್ಲಿ ಇಪ್ಪತ್ತೊಂದು ದಿನ ಅಂತ ಹೇಳೋದೇನಂತ ಹೇಳಿದ್ರೆ, ಇಪ್ಪತ್ತೊಂದು ದಿನ ತಾಯಿನೋ ಅಥವಾ ಬೇರೆ ಯಾರೋ ಕೊಟ್ಟಿರ್ತಾರೆ. ಈ ಗಾಂಟಿ ಔಷಧಿ ಅಂತ ಹೇಳುವಂಥ ಒಂದು ವರ್ಲ್ಡ್ ಬಂದಾಗ ಇಲ್ಲಿ ದೇವರಿಗೆ ಅಂದರೆ ಒಂದು ಆ ದೇವರ ಹೆಸರು ಹೇಳಿ, ಯಾವುದೋ ಒಂದು ದೇವತೆಯ ಹೆಸರು ಹೇಳಿ ಅವರು ಅದನ್ನು ಕೊಡ್ತಾರೆ. ಅದರಿಂದ ಅದಕ್ಕೆ ದೇವತೆಗೆ ಸಿಕ್ಕಿದಷ್ಟು ಪ್ರಾಮುಖ್ಯತೆ ಆ ಒಂದು ಮೆಡಿಸಿನ್ನಿಗೂ ಸಿಗುತ್ತೆ. ಅದರಿಂದ ತಗೊಂಡಂತಹ ಒಂದು ಲಾಭ ನಮ್ಮ ರೋಗ ಇರ್ಬೋದು ಅಥವಾ ನಮ್ಮ ದೇಹದ ಯಾವುದೋ ಒಂದು ಮೂಲೆಯ ಚಿಕಿತ್ಸೆಗೆ ಇದು ಸಹಕಾರಿ ನೀಡುತ್ತೆ. ಜೊತೆಗೆ ನಾನು ಇನ್ನೂ ಒಂದು ಹೇಳ್ತೇನೆ, ತುಂಬ ಜನ ಹೇಳ್ತಾರೆ ಅಂದರೆ ಹೆಣ್ಮಕ್ಳಂದ್ರೆ ಆ ಟೈಪ್ ಇರಬೇಕು, ಹೆಣ್ಮಕ್ಳಂದ್ರೆ ಈ ಟೈಪ್ ಇರಬೇಕು. ಖಂಡಿತ ಹಾಗೇನೂ ಇಲ್ಲ, ನಿಮಗೆ ಹೇಗೆ ಬೇಕೋ ಹಾಗೇರಿ. ಆದರೆ ಸಮಾಜಕ್ಕೆ ಯಾವುದೇ ಕೆಟ್ಟ ಸಂದೇಶಗಳನ್ನು ಕೊಡದೇ ಇದ್ದರೆ ಅದೊಂಥರ ಬೆಟರ್ ಲೈಫ್ ಅಂತ ಹೇಳ್ಬೋದು. ನಂತರ ನಿಮ್ಗೆ ಇನ್ನೂ ಒಂದು ವಿಷಯ ಹೇಳ್ತೇನೆ, ಈ ಪೀರಿಯಡ್ಸ್ ಅಂತ ಹೇಳೋದೇ ನಮ್ಮನ್ನ ಈ ಎಲ್ಲ ಜನರು ಅಂದರೆ ಯಾರು ಈ ಗಂಡಸರು ಅನ್ನುವಂಥ ಲೋಕ ಇರ್ಬೋದು, ಅಥವಾ ಬೇರೆ ರೀತಿಯ ಜಗತ್ತಿದೆ ಇಲ್ಲಿ. ನೀವು ಯಾವುದನ್ನು ತಗೊಳ್ಬೋದು, ಅದ್ರ ನಾನು ಹೆಸರು ಹೇಳೋಕೆ ಹೋಗೋದಿಲ್ಲ. ಇಲ್ಲಿ ನಮ್ಮನ್ನು ಯಾಕೆ ಬೇರೆ ಮಾಡ್ತಾರೆ ಅಂತ ಹೇಳಿದ್ರೆ ಇದೇ ಒಂದು ಉದ್ದೇಶಕ್ಕೋಸ್ಕರ. ಏನಂತ ಹೇಳಿದ್ರೆ ಪೀರಿಯಡ್ಸ್, ಆ ಪೀರಿಯಡ್ಸ್ ಟೈಮಲ್ಲಿ ಹಾರ್ಮೋನ್ಗಳು ಏನು ಏರುಪೇರು ಆಗುತ್ತೋ ಅದನ್ನ ಕಂಟ್ರೋಲ್ ಮಾಡೋಕೆ ಅಂತಾನೆ ಒಂದಿಷ್ಟು ಯೋಗಗಳಿದೆ. ಅಥವಾ ಅದನ್ನ ಡಿವೈಡ್ ಮಾಡ್ಕೊಂಡು ಬಿಡಿ. ಈಗ ನನಗೆ ಪೀರಿಯಡ್ಸ್ ದಿನ ಬಂತು, ನಾನು ಇದೇ ರೀತಿ ಇರ್ಬೇಕಂತ ಹೇಳಿ ಮನಸ್ಸಲ್ಲೇ ಒಂದು ಕ್ಯಾಲ್ಕುಲೇಷನ್ ಹಾಕ್ಕೊಂಡು ಸ್ಟ್ರೆಸ್ಗಳನ್ನು ಕಡಿಮೆ ಮಾಡ್ಕೊಳ್ಳಿ. ಎಲ್ಲದಕ್ಕಿಂತನೂ ಒಂದು ಒಳ್ಳೆ ಗೆಳತಿಯನ್ನ ಸಂಪಾದಿಸಿ, ಆ ಗೆಳತಿ ಒಂದು ಪುಸ್ತಕ ಆದ್ರೆ ತುಂಬಾ ಒಳ್ಳೇದು. ಯಾಕೆಂದ್ರೆ ಎಷ್ಟೋ ಸಲ ನಾವು ಮನುಷ್ಯರ ಹತ್ರ ಹೆಣ್ಮಕ್ಳು ಅವ್ರ ಕಷ್ಟ ಸುಖ ಹೇಳ್ಕೊಂಡಾಗ ಡಿಸ್ಅಡ್ವಾಂಟೇಜ್ ಬರೋದೇ ಜಾಸ್ತಿ ಅಥವಾ ಅಂತ ನಾವು ಅನ್ಕೊಂಡಿರ್ತೇವೆ, ಆಯ್ತಾ, ಜಾಸ್ತಿ ಆಗುತ್ತೆ ನಮ್ಗೇನೋ ಎನ್ಕರೇಜ್ ಮಾಡ್ತಾರೆ ಅಂತ. ಖಂಡಿತ ಇಲ್ಲ, ಅಡ್ವಾಂಟೇಜ್ ತಗೊಳ್ಳುವಂತ ದುನಿಯಾ ಇದು. ಹಾಗಾಗಿ ಹೆಣ್ಮಕ್ಳಿರ್ಬೋದು, ಮಧ್ಯ ವಯಸ್ಸಿನ ಹೆಂಗಸ್ರಿರ್ಬೋದು, ಎಲ್ರಿಗೂ ಕೂಡ ಇದೊಂದು ಒಳ್ಳೆ ಮದ್ದು ಅಂತ ಹೇಳ್ತಾ ನನ್ನ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ಇನ್ನೂ ಬೇರೆ ಬೇರೆ ರೀತಿಯ ಏನಾದರೂ ನಿಮಗೆ ಗೊತ್ತಿದ್ರೆ ಈ ಕಮೆಂಟ್ ಬಾಕ್ಸಲ್ಲಿ ಖಂಡಿತ ಹಾಕಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಿದ್ದೇನೆ. Bye, take care.